ಬೆಳಿಗ್ಗೆ ಹೊತ್ತು 2000 ಇವತ್ತು ನಾಮ. ಈ ಒಂದು ಬೆಲ್ಟ್ ಹಾಕಕ್ಕೆ ಗಾಡಿ ಬೇರೆ ಅದ್ರಲ್ಲಿ ಸ್ಟಾರ್ಟ್ ಆಗ್ತಾ ಇಲ್ಲ.
ಬೆಳಗ್ಗೆ ಬೇಗ ಎದ್ದು ಗಾಡಿನ ಕ್ಲೀನ್ ಮಾಡಿಕೊಂಡು ಡ್ಯೂಟಿ ಬಂದಿದೆ ಅಂತ ಹೇಳ್ಬಿಟ್ಟು ಹೋಗಿ ಸ್ಟಾರ್ಟ್ ಮಾಡೋಕ್ಕೋದ್ರೆ ನಮ್ಮ ಅಂಬಾರಿ ಸ್ಟಾರ್ಟೇ ಆಗಲಿಲ್ಲ. ನಾನು ಎಷ್ಟು ಕಷ್ಟಪಟ್ಟು ಬ್ಯಾಟ್ರಿ ಡೌನ್ ಆಗಿದೆ ಅಂತ ನೋಡಿದೆ, ಡೌನ್ ಆಗಿರಲಿಲ್ಲ. ಆಮೇಲೆ ಆ ಡೀಸೆಲ್ ಏನೋ ಖಾಲಿ ಆಗಿದೆ ಅಂತ ಮತ್ತೆ ಡೀಸೆಲ್ ತೊಗೊಂಬಂದು ಹಾಕಿದರೆ ಅದು ಆಗಲಿಲ್ಲ. ಅದಕ್ಕೋಸ್ಕರ ಬ್ಯಾಟ್ರಿ ಮೆಕ್ಯಾನಿಕ್ ಹತ್ರ ತೊಗೊಂಡೋಗಿ ತೋರಿಸಿದ್ರೆ ಟೈಮಿಂಗ್ ಬೆಲ್ಟ್ ಕಟ್ಟಾಗಿದೆ ಅಂತ ಹೇಳಿದರು. ಅದಕ್ಕೆ ನಮ್ಮ ತಮ್ಮನ ಗಾಡಿ ಕಾರಲ್ಲಿ ಟೋ ಮಾಡಿಕೊಂಡು ಗ್ಯಾರೇಜ್ ಹತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 9 ಗಂಟೆ. ನಮ್ಮ ಮೆಕ್ಯಾನಿಕ್ ಅಣ್ಣವರು ಬಂದಿದ್ದು 10:30ಗೆ ಬಂದರು. ಬಂದು ಚೆಕ್ ಮಾಡಿದರು ಇನ್ನೊಂದು ಸರಿ ಟೈಮಿಂಗ್ ಬೆಲ್ಟೇ ಕಟ್ಟಾಗಿದೆ ಅಂತ ಹೇಳಿದರೆ ಅದಕ್ಕೆ ತೊಗೊಂಬಂದು ರೆಡಿ ಮಾಡ್ತಾ ಇದ್ದಾರೆ. ನಾನು ಯಾವಾಗ ಚೆನ್ನಾಗಿ ದುಡಿಬೇಕಂದಿರ್ತೀನಿ ಅವಾಗ ಏನಾದರೂ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರನೇ ಅಂಥದ್ದು, ಬ್ಯಾಡ್ ಲಕ್ ಅಂತಾರಲ್ಲ ಇದಕ್ಕೆ ಅನ್ನೋದು. ಇರಲಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಟೈಮ್ ಬಂದು 12 ಗಂಟೆ 48 ನಿಮಿಷ. ಇವಾಗ ರೆಡಿ ಮಾಡಿ ಕೊಟ್ಟಿದ್ದಾರೆ ನೋಡಿರಿ.
ಹಾಯ್ ಹಲೋ ನಮಸ್ಕಾರ, welcome back to cool mini truck ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ 8 ಗಂಟೆಗೆ ಡ್ಯೂಟಿ ಪೋರ್ಟ್ರು ಮತ್ತು ಅಂಕಲ್ ಡೆಲಿವರಿ ಎರಡು ಆನ್ ಮಾಡಿ ಇಟ್ಕೊಂಡಿದ್ದೆ. ಪೋರ್ಟ್ರಲ್ಲಿ ಕೂಡ ಡ್ಯೂಟಿ ಬಂದಿತ್ತು, 890 ರೂಪಾಯಿದು ಏನೋ ಬಂದಿತ್ತು, ಆಕ್ಸೆಪ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಗಾಡಿನ ನಾನು ಸ್ಟಾರ್ಟ್ ಮಾಡಕ್ ಹೋದ್ರೆ ಸ್ಟಾರ್ಟೇ ಆಗ್ಲಿಲ್ಲ. ಯಾಕೋ ನನಗೆ ಇವತ್ತು ಬ್ಯಾಡ್ ಲಕ್ ಅಂತ ಅನ್ಸುತ್ತೆ. ಮೆಕ್ಯಾನಿಕ್ ಕರ್ಕೊಂಡ್ಬಂದು ತೋರಿಸಿದ್ರೆ, ಸರ್ ಇದು ಟೈಮಿಂಗ್ ಬೆಲ್ಟ್ ಕಟ್ ಆಗಿದೆ, ಗಾಡಿ ಸ್ಟಾರ್ಟ್ ಆಗಲ್ಲ, ನೀವು ಅದು ಟೈಮಿಂಗ್ ಬೆಲ್ಟ್ ಹಾಕ್ಸ್ಲೇಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ಮತ್ತೆ ಮಧ್ಯಾಹ್ನದವರೆಗೂ ಆಯ್ತು ಹಾಕ್ಸ್ಬೇಕಾದ್ರೆ 2000. ಇವತ್ತು ದುಡಿದಿದ್ದು 1 ರೂಪಾಯಿ ಇಲ್ಲ, ಕೈಯಿಂದ ಖರ್ಚಾಗಿರೋದು 2000. ಟೈಮ್ ಬಂದು ಇವಾಗ 4 ಗಂಟೆ 33 ನಿಮಿಷ. ಇವಾಗ ಒಂದು ಟ್ರಿಪ್ ಡ್ಯೂಟಿ ಬಂದೈತೆ. ತಣಿಸಂದ್ರ ಇಂದ ಎಲ್ಲಿಗಿರೋದಂದ್ರೆ ರಾಯಸಂದ್ರ ಡ್ರಾಪ್ ಇರೋದು. ಪಿಕಪ್ ಮಾಡಿದ್ದೀನಿ. ಪಿಕಪ್ ಹತ್ರ ಬಂದು ಡ್ಯೂಟಿನ ಆಕ್ಸೆಪ್ಟ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡಿದ್ದೀನಿ. ಮನೆ ಸಾಮಾನು ಇರೋದು. ಹೋಗ್ತಾ ಇದ್ದೀನಿ. ಇವಾಗ 1 ಅವರ್ 41 ನಿಮಿಷ ತೋರಿಸ್ತಾ ಇದೆ 31 ಕಿಲೋಮೀಟರ್ಗೆ. ಬನ್ನಿ ತೋರಿಸ್ತೀನಿ ನೋಡಿ ನಿಮ್ಗೆ. ನೋಡಿ ಪೋರ್ಟ್ರಲ್ಲಿ ಬಂದೈತೆ ಒಂದು ಡ್ಯೂಟಿ. ಅಮೌಂಟ್ ತೋರಿಸ್ತೀನಿ ನಿಮ್ಗೆ, 1100 ರೂಪಾಯಿ. ತುಂಬಾ ಲೇಔಟಿಂದ ರಾಯಸಂದ್ರ ಡ್ರಾಪ್ ಇರೋದು. ಕಿಲೋಮೀಟರ್ ನೋಡಿ, ಇವಾಗ ಆಲ್ರೆಡಿ ಒಂದು 3 ಕಿಲೋಮೀಟರ್ ಬಂದಿದ್ದೀನಿ. 1 ಅವರ್ 41 ನಿಮಿಷ ತೋರಿಸ್ತಾ ಇದೆ, 31 ಕಿಲೋಮೀಟರ್. ಇವತ್ತು ಸೋಮವಾರ ಅಲ್ಲ, ಟ್ರಾಫಿಕ್ ತುಂಬಾ ಜಾಸ್ತಿನೇ ಇದೆ. ಕೈಯಿಂದ ಖರ್ಚು ಬೇರೆ ಆಗಿರೋದು ಕಾಸು. ಬನ್ನಿ ಹೋಗ್ತಾ ಇದ್ದೀನಿ, ಮುಂದೆ ಹೋಗಿ ಸಿಗೋಣ. ಮತ್ತೆ ಎಲ್ಲಾದ್ರೂ ಟೀ ಕುಡ್ಕೊಂಡು ಹೋಗ್ಬೇಕಂತ ಮಾಡಿದೀನಿ, ನೋಡೋಣ ಎಲ್ಲಾದ್ರೂ ಮುಂದೆ ಸೈಡ್ ಹಾಕೋಣ. ನೋಡಿ ಇವಾಗ ಟೈಮ್ ಬಂದು 5 ಗಂಟೆ 56 ನಿಮಿಷ. ಇವಾಗ ಎಷ್ಟು ಟ್ರಾಫಿಕ್ ಇದೆ ಅಂದ್ರೆ ಈ ಬೆಳ್ಳಂದೂರಕ್ಕೆ ಬಂದ್ಬಿಟ್ರೆ 1 ಅವರ್ ಆಯ್ತು, 10 ಕಿಲೋಮೀಟರ್ ಹೋಗಕ್ಕೆ 1 ಅವರ್. ಇನ್ನು 13 ಕಿಲೋಮೀಟರ್ ಹೋಗ್ಬೇಕು, 51 ನಿಮಿಷ ತೋರಿಸ್ತಾ ಇದೆ. ಫುಲ್ಲು ಜಾಮ್ ರೋಡು, ಒಂದ್ 20 ಸ್ಪೀಡ್ ಮೇಲೆ ಹೋಗ್ತಾ ಇಲ್ಲ ಗಾಡಿ, ಇಷ್ಟೇ, ಮುಂದೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಜಾಮ್ ಆಗೈತೆ ರೋಡು. ಏನೋ ಯಪ್ಪ ಯಾಕಾದ್ರೂ ಬಂದಿದೀವಿ ಅಂತ ಅನ್ಸ್ತೈತೆ. ಇದು ಪೀಕ್ ಅವರ್ಸ್ ಟೈಮ್ ಅಲ್ಲ, ಎಲ್ಲರೂ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರ್ತಾರೆ, ಅದಕ್ಕೋಸ್ಕರ ಫುಲ್ ಜಾಮ್ ಐತೆ. ಬೇಜಾರಾಗ್ತೈತೆ, ಟೀ ಕುಡಿಯಕ್ಕೂ ಬರೀ ಎಲ್ಲಿ ನಿಲ್ಸ್ಕೊಳಕ್ ಆಗ್ತಾ ಇಲ್ಲ, ಅಷ್ಟು ಜಾಮ್ ರೋಡು. ನೋಡಿ ಮುಂದೆ full jam road.
Finally drop complete ಆಯಿತು. ಟೈಮ್ ಬಂದು 7 ಗಂಟೆ 4 ನಿಮಿಷ, 1100 ರೂಪಾಯಿ ಬಿಟ್ಟಿರೋದು 4:30ಗೆ. ಕತ್ಲಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಾರೆ, ಸೊಳ್ಳೆ ಬೇರೆ ಜಾಸ್ತಿನೇ ಇವೆ. ಸರಿ, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.